ಓಂ ನಮಃ ಸೂರ್ಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಬುಧವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಳ್ತಾ ಹನ್ನೆರಡು ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಮುಖ್ಯ ಮಾಹಿತಿಯಾಗಿ ನಾನು ಪ್ರತಿಯೊಂದು ನಕ್ಷತ್ರದ ದೋಷ ಹೇಗೆ ನಿವಾರಣೆ ಮಾಡ್ಕೋಬೇಕು, ಆ ದೋಷ ನಿವಾರಣೆ ಮಾಡೋದಷ್ಟು ಕೂಡ ಅಭಿವೃದ್ಧಿ ಹೇಗೆ ಆಗ್ತಕ್ಕಂಥದ್ದಿರುತ್ತೆ ಅನ್ನೋ ತಿಳಿಸ್ಕೊಡ್ತಿದ್ದೇನೆ. ಇವತ್ತಿನ ಸಂಚಿಕೆಯಲ್ಲಿ ಪೂರ್ವ ಫಾಲ್ಗುಣಿ ನಕ್ಷತ್ರ ಯಾವ ದೋಷ ಇರುತ್ತದೆ, ಯಾವ ಒಂದು ಸಮಸ್ಯೆಯನ್ನು ಕಾಡ್ತಕ್ಕಂಥದ್ದಿರುತ್ತೆ, ಅದಕ್ಕೆ ಪರಿಹಾರಾರ್ಥವಾಗಿ ಏನು ಮಾಡಬೇಕು ತಿಳಿಸ್ಕೊಡ್ತೇನೆ. ಮೊದಲು ಪಂಚಾಂಗ, ಹನ್ನೆರಡು ರಾಶಿಗಳ ಫಲಾನುಫಲಗಳು ತಿಳ್ಕೊಂಡು ಮುಂದಿನ ಒಂದು ವಿಚಾರಕ್ಕೆ ಬರೋಣಂತೆ. ಬುಧವಾರ ದಶಮಿ ತಿಥಿ ಇರ್ತಕ್ಕಂಥದ್ದು ಹತ್ತು ಗಂಟೆ ಹತ್ತೊಂಬತ್ತು ನಿಮಿಷದವರೆಗೂ, ತದನಂತರ ಏಕಾದಶಿ ತಿಥಿ ಪ್ರಾರಂಭ ಆಗ್ತದೆ. ಶುಕ್ಲಪಕ್ಷ, ವ್ಯಾಗತ ಯೋಗ ಇರ್ತಕ್ಕಂಥ ಸಮಯ, ಗರಜ ಹಾಗೆ ವಾಣಿಜ್ಯಕರಣ ಇರ್ತಕ್ಕಂಥದ್ದು. ಚಂದ್ರ ಪೂರ್ವ ಫಾಲ್ಗುಣಿ ನಕ್ಷತ್ರ ಸಿಂಹರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಮಧ್ಯಾಹ್ನ ಹನ್ನೆರಡು ಗಂಟೆ ಹದಿನೆಂಟು ನಿಮಿಷದಿಂದ ಒಂದು ಗಂಟೆ ಐವತ್ತ್ಮೂರು ನಿಮಿಷದವರೆಗೂ, yamaganda kala ಬೆಳಗ್ಗೆ ಏಳು ಗಂಟೆ ಮೂವತ್ತ್ನಾಲ್ಕು ನಿಮಿಷದಿಂದ ಒಂಬತ್ತು ಗಂಟೆ ಒಂಬತ್ತು ನಿಮಿಷದವರೆಗೂ, ಗುಳಿಕ ಕಾಲ ಬೆಳಗ್ಗೆ ಹತ್ತು ಗಂಟೆ ನಲವತ್ತ್ಮೂರು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಹದಿನೆಂಟು ನಿಮಿಷದವರೆಗೂ. ಹಾಗೆ ದುಷ್ಟ ಮುಹೂರ್ತ ಇರ್ತಕ್ಕಂಥ ಸಮಯ ಬೆಳಗ್ಗೆ ಹನ್ನೊಂದು ಗಂಟೆ ಐವತ್ತೊಂದು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ನಲವತ್ತ ನಾಲ್ಕು ನಿಮಿಷದವರೆಗೂ. ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು ಸಹಿತವಾಗಿ ಸಂಜೆ ಐದು ಗಂಟೆ ಹನ್ನೆರಡು ನಿಮಿಷದಿಂದ ಆರು ಗಂಟೆ ಆರು ನಿಮಿಷದವರೆಗೂ. ಚಂದ್ರ ಕೂತಿರ್ತಕ್ಕಂಥದ್ದು ಪೂರ್ವ ಫಾಲ್ಗುಣಿ ನಕ್ಷತ್ರ ಸಿಂಹರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಶುಕ್ರ ನಕ್ಷತ್ರದಲ್ಲಿ ಯಾರಿಗೆ ಯಾವ ಫಲ? ಮೊದಲು ಮೇಷರಾಶಿಯ ಫಲಗಳನ್ನು ತಗೊಂಡಾಗ ಮೇಷರಾಶಿಯವರಿಗೆ ಹಣಕಾಸಿನ ವಿಚಾರದಲ್ಲಿ ಸಂಗಾತಿಯ ಆಸೆ ಆಕಾಂಕ್ಷೆಗಳನ್ನು ಪೂರೈಸಲಿಕ್ಕೋಸ್ಕರ ಖರ್ಚುಗಳು ಜಾಸ್ತಿ ಬರ್ತಕ್ಕಂಥದ್ದಿರುತ್ತೆ. ಈ ದಿನ ಭಾಳ ಎಚ್ಚರಿಕೆಯನ್ನು ಸಾಧಿಸಬೇಕಾಗುತ್ತೆ. ಯಾಕೆಂದರೆ ಹಣ ತುಂಬ ಖರ್ಚಾಗ್ತಕ್ಕಂಥ ಸನ್ನಿವೇಶ, ಬಟ್ ಡಿಸೈರ್ ಅಂತೂ ಫುಲ್ಫಿಲ್ ಆಗುತ್ತೆ. ಅಂದರೆ ಅರ್ಥಾತ್ ಈ ಮೇಷರಾಶಿಯವ್ರಿಗೆ ತಮ್ಮ ಆಸೆ ಆಕಾಂಕ್ಷೆ ಈಡೇರ್ತದೆ, ಹಾಗೆ ಖರ್ಚುಗಳು ಜಾಸ್ತಿ ಬಂದ್ಬಿಡುತ್ತೆ. ಇದೇ ಡಿಫಾಲ್ಟ್ ಇರ್ತಕ್ಕಂಥದ್ದು. ಹಣದ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಸಾಧ್ಯವಾದರೆ ದುರ್ಗಾ ಮಂತ್ರ, ದುರ್ಗಾ ದೇವಸ್ಥಾನಕ್ಕೆ ಹೋಗಿ ಕೆಂಪು ದಾಸವಾಳವನ್ನು ಕೊಟ್ಟು ಓಂ ರೀಂ ದುಂ ದುರ್ಗಾಯೈ ನಮಃ ಮಂತ್ರಗಳನ್ನು ಹೇಳ್ಕೊಳ್ಳಿ, ಶುಭ ಆಗ್ತದೆ. ಹಾಗೆ ವೃಷಭ ರಾಶಿಯವರಿಗೆ ಖಂಡಿತ ಈ ದಿನ ವಾಹನ ಖರೀದಿ ಯೋಗವಾಗಿ ಲಭ್ಯ ಇರ್ತದೆ, ಅಥವಾ ಸೈಟ್ ಖರೀದಿ ಯೋಗ ಇರ್ತಕ್ಕಂಥದ್ದು, ನೆಮ್ಮದಿಯ ವಾತಾವರಣವನ್ನು ಸವಿತಕ್ಕಂಥದ್ದು, ಮೃಷ್ಟಾನ್ನ ಭೋಜನವನ್ನು ಸವಿತಕ್ಕಂಥದ್ದು ಖಂಡಿತ ಶುಭ ಕಾಲ ಇರ್ತಕ್ಕಂಥದ್ದು ವೃಷಭ ರಾಶಿಯವರಿಗೆ ಈ ದಿನ ತೋರಿಸ್ತಾ ಇದೆ. ಹಾಗೆ ಮಿಥುನ ರಾಶಿಯವರಿಗೂ ಸಹಿತವಾಗಿ ಶುಭದ ಕಾಲ, ಶುಭ ಪರ್ವ ಇರ್ತಕ್ಕಂಥದ್ದು. ಈ ತೃತೀಯ ಅಂದರೆ ನೀವು ಕ್ರಿಯೇಟಿವ್ ಫೀಲ್ಡಲ್ಲಿರ್ತಕ್ಕಂಥವ್ರಿಗೆ ಬಹಳ ಸೊಫಿಸ್ಟಿಕೇಟೆಡ್ ಆಗಿ ತಮ್ಮ ಕೆಲಸಕ್ಕೆ ಚ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಮಟ್ಟಿಗೆ ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಲವುಗಳು ಜಾಸ್ತಿ ಬರ್ತದೆ.
ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರು ಸಾಧ್ಯವಾದರೆ ನೀವು ಕೂಡ ದುರ್ಗಾರಾಧನೆಯನ್ನು ಮಾಡಿದಷ್ಟು ಶುಭಕಾಲ ಬರ್ತಕ್ಕಂಥದ್ದಿರುತ್ತೆ. ಹಾಗೆ ಕಟಕ ರಾಶಿಯವರ ವಿಚಾರಕ್ಕೆ ಬಂದಾಗ ಕಟಕ ರಾಶಿಯವ್ರಿಗೂ ರೀತಿ ಒಂದು ರೀತಿಯಾಗಿ ಭಾಗ್ಯೋದಯದ ಕಾಲ. ಮೆಲಗಿ ನಿಮಗೆ ಈ ದಿನ ಒಬ್ಬ ಮಹಿಳೆಯರಿಂದ ಪುರುಷರಿಗೆ ಭಾಳಷ್ಟು ಉಪಯೋಗ ಆಗ್ತಕ್ಕಂಥ ದಿನ, ಸಹಾಯ ಹಸ್ತ ಸಿಗ್ತಕ್ಕಂಥ ದಿನ, ಒಂದು ಅವರ ಡಿಸೈನ್ನ ಫುಲ್ಫಿಲ್ ಮಾಡ್ತಕ್ಕಂಥ ದಿನ ಸಹಿತವಾಗಿ ಕಟಕ ರಾಶಿಯವ್ರಿಗಾಗುತ್ತೆ ಶುಭದ ದಿನ. ಹಾಗೆ ಸಿಂಹರಾಶಿಯವ್ರಿಗೆ ಇದ್ದಕ್ಕಿದ್ದಾಗೆ ಸಂಗಾತಿಯಿಂದ ಲಾಭ ಪ್ರಾಪ್ತಿಯಾಗ್ಬೋದು, ಹಾಗೆ ಸಂಗಾತಿಯಿಂದ ಸಮಸ್ಯೆನೂ ಬರಬಹುದು. ಒಂದಲ್ಲ ಒಂದು ಸಮಸ್ಯೆ ಕಾಡ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ಇರೋದ್ರಿಂದ ಸಾಧ್ಯವಾದರೆ ನೀವು ಸಹಿತವಾಗಿ ದುರ್ಗಾ ದೇವಸ್ಥಾನ ಬಿಳಿಯ ಜೋಳವನ್ನು ದಾನ ಕೊಡ್ತಕ್ಕಂಥ ಕೆಲಸ ಮಾಡಿ ಶುಭ ಆಗ್ತದೆ. ಹಾಗೆ ಕನ್ಯಾ ರಾಶಿಯ ವಿಚಾರಕ್ಕೆ ಬಂದಾಗ ಕಂಕಣ ಯೋಗ ಭಾಗ್ಯ ಲಭ್ಯ. ಹಾಗೆ ಈ ದಿನ ಸ್ವಲ್ಪ ಮಟ್ಟಿಗೆ ಒಂಟಿತನ ಕಾಡ್ತಕ್ಕಂಥ ಸನ್ನಿವೇಶಗಳು ನಿಮಗೆ ತೋರಿಸ್ಬೋದು. ಅಥವಾ ಈ ದಿನ ಒಂದು ರೀತಿಯಾಗಿ ಮದುವೆ ಮಾತುಕತೆಯಲ್ಲಿ ಯಶಸ್ವಿಯಾಗಿ ಒಂದು ಫಲಾನುಫಲಗಳು ಸಿಗ್ತಕ್ಕಂಥ ಸಾಧ್ಯತೆ. ಜೊತೆಗೆ ಈ ದಿನ ವ್ಯಾಪಾರ ವೃದ್ಧಿ ಇರ್ತಕ್ಕಂಥ ಕಾಲ ಆಗುತ್ತೆ. ಹಣ ಉಳಿಯೋದು ಕಷ್ಟ ಆಗುತ್ತೆ. ಹಣದಲ್ಲಿ ಕೂಳಿಕೋಸ್ಕರ ಬಡವರಿಗೆ ಹಾಲನ್ನು ಪ್ರಧಾನವಾಗಿ ಕೊಡ್ತಕ್ಕಂಥ ಕೆಲಸ ಮಾಡಿ ಶುಭ ಆಗ್ತದೆ. ತುಲಾರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ಖಂಡಿತ ತುಲಾರಾಶಿಯವರಿಗೆ ಅತ್ಯಂತ ತಮ್ಮ ಕೆಲಸದಲ್ಲಿ ಲಾಭ ಬರ್ತಕ್ಕಂಥದ್ದಿರುತ್ತೆ. ಟೈಮ್ ವೇಸ್ಟ್ ಮಾಡಬೇಡಿ. ಈ ದಿನ ತಾವು ಏನು ಕಾರ್ಯಗಳನ್ನು ಮಾಡದಿದ್ರೂ ಭಾಳ ಸುಲಲಿತವಾಗಿ ನಡೀತಕ್ಕಂಥದ್ದೇ ಜಾಸ್ತಿ ತೋರಿಸ್ತದೆ. ಸಾಧ್ಯವಾದಷ್ಟು ಈ ದಿನ ಸೋಂಬೇರಿತನವನ್ನು ಬಿಟ್ಟು ಕೆಲಸದಲ್ಲಿ ತಲ್ಲೀನತೆಯನ್ನು ಕಂಡುಕೊಂಡ್ರೆ ಮಾತ್ರ ಶುಭತ್ವ ಆಗುತ್ತೆ. ಹಾಗೆ ಆ ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ ನೋಡಿ. ವೃಶ್ಚಿಕ ರಾಶಿಯವರಿಗೆ ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಲವು ಜಾಸ್ತಿ ಆಗುತ್ತೆ, ಕ್ರಿಯೇಟಿವ್ ಜಾಸ್ತಿ ಇರ್ತಕ್ಕಂಥದ್ದಿರುತ್ತೆ. ನೀವು ಈ ದಿನ ಯಾರಿಗೆ ಒಂದು ಒಳ್ಳೆಯ ಸಜೆಷನ್ ಮಾಡಿ ಅದು ಶುಭತ್ವವನ್ನು ಕಾಣ್ತಕ್ಕಂಥದ್ದಿರುತ್ತೆ. ಮೇಲಾಗಿ ಪ್ರೀತಿ ಪಾತ್ರರೊಟ್ಟಿಗೆ ಉತ್ತಮ ಬಾಂಧವ್ಯವನ್ನು ಕಾಣ್ಕೊಳ್ತಕ್ಕಂಥದ್ದು ವೃಶ್ಚಿಕ ರಾಶಿಯವ್ರಿಗಿರ್ತದೆ. ಖಂಡಿತ ಆಧ್ಯಾತ್ಮಿಕವಾಗಿರ್ತಕ್ಕಂಥ ದಿನ. ಹಣಕಾಸಿನ ವಿಚಾರದಲ್ಲಿ ಎಚ್ಚರ, ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಂಡ್ರೆ ಖಂಡಿತ ಶುಭ ಆಗುತ್ತೆ. ನೀವು ದುರ್ಗಾ ಅಷ್ಟೋತ್ತರ, ದುರ್ಗಾ ಮಂತ್ರಗಳನ್ನು ಹೇಳ್ತಕ್ಕಂಥದ್ದು ಭಾಳ ಶುಭ. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಧನುರಾಶಿಯವ್ರಿಗೂ ಕೂಡ ಶುಭ ಇರ್ತಕ್ಕಂಥದ್ದು ಜಾಸ್ತಿ ತೋರಿಸ್ತದೆ. ವಾಹನ ಖರೀದಿ ಯೋಗ, ಲೋನ್ ಮುಖಾಂತರ ಪಡಿತಕ್ಕಂಥದ್ದಿರುತ್ತೆ, ಅಥವಾ ಭೂಮಿ ಯೋಗ ಸಾಧ್ಯತೆ ಇದೆ, ಅಥವಾ ವಾಹನ ಯೋಗ ಸಾಧ್ಯತೆ ಬರ್ತಕ್ಕಂಥದ್ದಿರುತ್ತೆ. ಖಂಡಿತವಾಗಿ ಶುಭ ದಿನ, ಮೃಷ್ಟಾನ್ನ ಭೋಜನವನ್ನು ಸವಿತಕ್ಕಂಥ ದಿನ, ಆರಾಮಾಗಿ ಹ್ಯಾಪಿಯಾಗಿ ಎಂಜಾಯ್ ಮಾಡ್ತಕ್ಕಂಥ ದಿನ ಕೂಡ ಧನುರಾಶಿಯವ್ರಿಗೆ ಈ ದಿನ ತೋರಿಸ್ತದೆ. ಹಾಗೆ ಮಕರ ರಾಶಿಯವ್ರಿಗೆ ತಮ್ಮ ಸ್ವಪ್ರಯತ್ನದ ಮೂಲಕ ಗೆಲುವನ್ನು ಸಾಧಿಸ್ತೀರಿ. ಜೊತೆಗೆ ಒಳ್ಳೆಯ ಒಂದು ಪ್ರಯಾಣಗಳಿರ್ತಕ್ಕಂಥದ್ದು, ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಅತ್ಯಂತ ಶುಭವನ್ನು ನೋಡ್ತಕ್ಕಂಥದ್ದಿರುತ್ತೆ. ಆಧ್ಯಾತ್ಮಿಕವಾಗಿರ್ತಕ್ಕಂಥ ಪ್ರಪಂಚಕ್ಕೆ ಹೋಗ್ತೀರಿ, ಅನೇಕ ದೇವಸ್ಥಾನಗಳನ್ನು ಭೇಟಿ ಮಾಡ್ತಕ್ಕಂಥ ಸನ್ನಿವೇಶಗಳು ಈ ದಿನ ಬರ್ತಕ್ಕಂಥದ್ದಿದೆ. ಖಂಡಿತ ಶುಭದ ದಿನ ಮಕರ ರಾಶಿಯವ್ರಿಗೂ ಕೂಡ. ಹಾಗೆ ಕುಂಭರಾಶಿಯವ್ರಿಗೂ ಸಹಿತವಾಗಿ ಬೆಸ್ಟ್ ಡೇ ಕೂಡ ಆಗ್ತಕ್ಕಂಥದ್ದಿರುತ್ತೆ. ಕುಂಭರಾಶಿಯವ್ರಿಗೆ ಈ ದಿನ ಒಂದು ವಾಹನ ಖರೀದಿ ಯೋಗ ಅಥವಾ ಸ್ತ್ರೀಯರಿಂದ ಲಾಭ ಪಡ್ತಕ್ಕಂಥದ್ದು, ಜೊತೆಗೆ ನಿಮ್ಮ ಮಾತಿನಿಂದ ಗೆಲುವನ್ನು ಸಾಧಿಸ್ತಕ್ಕಂಥದ್ದು, ಸಂಧಾನದಿಂದ ವ್ಯಕ್ತಿಯ ಒಂದು ಒಡಂಬಡಿಕೆಯನ್ನು ಅಭಿವೃದ್ಧಿ ಮಾಡ್ತಕ್ಕಂಥದ್ದು. ಖಂಡಿತ ನಿಮಗೂ ಕೂಡ ಒಂದು ರೀತಿಯಾಗಿ ಶುಭದ ದಿನ, ಒಳ್ಳೆಯದಾಗಲಿ ಕೂಡ. ಹಾಗೆ ಕೊನೆಯದಾಗಿ meena rashi. ಮೀನರಾಶಿಯವ್ರಿಗೂ ಸಹಿತ ತಾವು ಪ್ರಯತ್ನ ಫಲದಿಂದ ತಮ್ಮ ಕೆಲಸದಲ್ಲಿ ಉತ್ಕೃಷ್ಟವಾಗಿರ್ತಕ್ಕಂಥ ಲಾಭವನ್ನು ನೋಡ್ತೀರ. ಆದರೆ ಸಣ್ಣ ಪುಟ್ಟ ಸಾಂಸಾರಿಕ ಜೀವನದಲ್ಲಿ ಸಮಸ್ಯೆ ಬರುತ್ತೆ. ಗೊಂದಲದ ವಾತಾವರಣ ತೆಗೆದಾಕಿ ಓಂ ರೀಂ ದುರ್ಗೆ ದುರ್ಗೆ ರಕ್ಷಿಣಿ ಸ್ವಾಹ. ಮೀನರಾಶಿಯವ್ರಿಗೆ ಖಂಡಿತ ಇದೊಂದು ಅಹಂ ಇರ್ತಕ್ಕಂಥ ದಿನ. ಅದರಿಂದ ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಬರುತ್ತೆ. ಅದನ್ನು ದೂರ ಮಾಡಿಕೊಂಡು ಮಂತ್ರ ಹೇಳಿ ಶುಭ ಆಗ್ತದೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು ನೋಡಿ. ಪೂರ್ವ ಫಾಲ್ಗುಣಿ ನಕ್ಷತ್ರ ಅಥವಾ ಪುಬ್ಬ ನಕ್ಷತ್ರ, ಕೆಲವೊಂದು ಇವರಿಗೆ ಮದುವೆ ಜೀವನ ಅಥವಾ ತಮ್ಮ ಚಿಕ್ಕಪ್ಪರಿಂದ ಸಮಸ್ಯೆಗಳು ಬರಬಹುದು, ಅಥವಾ ಮದುವೆಯಲ್ಲಿ ಅಡೆತಡೆಗಳು ಬರ್ತಕ್ಕಂಥ ಸಾಧ್ಯತೆಗಳು ಈ ಕುಜದೋಷದ ಪರಿಣಾಮವಾಗಿ ಪೂರ್ವ ಫಾಲ್ಗುಣಿ ನಕ್ಷತ್ರಕ್ಕೆ ಇರ್ತಕ್ಕಂಥದ್ದು ಇರುತ್ತೆ. ಆದ್ದರಿಂದ ಭಾಳ ಸರಳವಾಗಿರ್ತಕ್ಕಂಥ ವಿಚಾರ, ಆ ಆಂಜನೇಯನ ದೇವಸ್ಥಾನ ಆಗಿಂದಾಗೆ ಭೇಟಿ ಮಾಡಿ ಶನಿವಾರಗಳಂದು ಅಲ್ಲಿ ಹೋಗಬೇಕಾದ್ರೆ ಕೆಂಪು ಕಲ್ಸಕ್ಕರೆ ತಗೊಂಡೋಗಿ ಪೂಜೆ ಮಾಡಿಸಿ ಅಲ್ಲಿರ್ತಕ್ಕಂಥ ಭಕ್ತಾದಿಗಳಿಗೆ ಹಂಚಿ ನಿಮ್ಮ ಚಿಕ್ಕಪ್ಪನಿಂದ ಬರ್ತಕ್ಕಂಥ ಸಮಸ್ಯೆಗಳಾಗಿರ್ಬೋದು ಅಥವಾ ಮದುವೆ ಅಡೆತಡೆಗಳಾಗಿರ್ಬೋದು ದೂರ ಆಗುತ್ತೆ, ಖಂಡಿತ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.